ಕರಪತ್ರಕ್ಕೆ ಪೂಜೆ ಸಲ್ಲಿಸಿ ಮನೆ ಮನೆ ಪ್ರಚಾರ. ಚಂಪಕಧಾಮಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಕೆ, ಮನೆ ಮನೆ ಪ್ರಚಾರಕ್ಕೆ ಚಾಲನೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬನ್ನೇರುಘಟ್ಟ ಶಾಸಕ ಕೃಷ್ಣಪ್ಪ ಹಾಗೂ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜುನಾಥ್ರಿಂದ ಮನೆ ಮನೆ ಪ್ರಚಾರ. ಮೈತ್ರಿ ಪಕ್ಷಗಳ ಜಂಟಿ ಮನೆ ಮನೆ ಪ್ರಚಾರಕ್ಕೆ ಅದ್ದೂರಿ ಚಾಲನೆ. ನೂರಾರು ಮಂದಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಭಾಗಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬನ್ನೇರುಘಟ್ಟದಲ್ಲಿ ಮನೆ ಮನೆ ಪ್ರಚಾರ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ಪರ ಶಾಸಕ ಕೃಷ್ಣಪ್ಪ ಹಾಗೂ ಗೊಟ್ಟಿಗೆರೆ ಮಂಜುನಾಥ್ರಿಂದ ಪ್ರಚಾರ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಆದ ರೀತಿಯಲ್ಲಿ ಇಂದು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಮತಯಾಚಿಸಲು ಬೆಂಗಳೂರು.
ಏನಿವತ್ತು ಬಿಜೆಪಿ ಪಕ್ಷದಿಂದ ಕಮಲದ ಗುರುತಿಯಿಂದ ಸಿಂಬಲ್ನಿಂದ ನಿಂತಿದ್ದಾರೆ, ಅವರ ಗುರುತು ಒಂದನೇ ನಂಬರ್ ಕೃಷ್ಣಪ್ಪಣ್ಣವರ ಆಶೀರ್ವಾದದಿಂದ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಂತ ಕಾಲದಲ್ಲಿ ರಸ್ತೆಗಳು ಈ ಭಾಗದಲ್ಲಿ ನಾವು ಹೋಗ್ಬೇಕು ಅಂದ್ರೆ ಒಂದು ನಾಲ್ಕು ಕಿಲೋಮೀಟರ್ ಹೋಗ್ಬೇಕು ಅಂತಂದ್ರೆ ಯಾವ ವ್ಯಕ್ತಿಗೂ ನಾನು ಹಿಂದೂ ಮುಂದೆ ನೋಡಿಲ್ಲ. ಆದ್ರೆ ಈ ಅಪ್ಪನ ವಿಚಾರದಲ್ಲಿ ಅಭಿವೃದ್ಧಿ ಮಾಡಿ ಕೂಲಿ ತಗೊಂಡವರು ಕುಕ್ಕರ್ಗಳು, ತವಾಗಳು.
ನರೇಂದ್ರ ಮೋದಿಜಿ ಅವರ ಅಭ್ಯರ್ಥಿಯಾದಂತ ಹೃದಯವಂತ ಡಾಕ್ಟರ್ ಮಂಜುನಾಥ್ ಅವರಿಗೆ ಹೋಗಿ ಪ್ರಚಾರ ವಾಹನದ ಮುಂಕ ಮುಂಭಾಗದಲ್ಲಿ ಇರಬೇಕು. ಈ ಒಂದು ಪ್ರಚಾರ ಸರ್ಕಾರವರೆಗೂ ಹೋಗ್ತದೆ. ಹಿಂದೆ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಮುಂದೆ ಬರ್ಬೇಕು ಎಲ್ಲರೂ ಕೂಡ.
ಚೇರ್ಮನ್ ವೆಂಕಟೇಶಣ್ಣ ಮುಂದೆ ಮುಂದೆ. ಬನ್ನೇರುಘಟ್ಟದ ಸಜ್ಜನ ನಾಗರಿಕ ಬಂಧುಗಳೇ, ತಮ್ಮ ಅಮೂಲ್ಯವಾದ ಮತವನ್ನ ಹೃದಯವಂತ ಡಾಕ್ಟರ್ ಮಂಜುನಾಥ್ ಅವರ ಕಮಲದ ಗುರುತಿಗೆ ನೀಡಬೇಕಾಗಿ ಕಳಕಳಿಯ ಮನವಿ. ಭಾರತ ದೇಶದ ಆರೋಗ್ಯ ಮಂತ್ರಿ ಡಾಕ್ಟರ್ ಮಂಜುನಾಥ್ ಅವರು ನಿಮ್ಮ ಮತವನ್ನ ಜಯದೇವ ಆಸ್ಪತ್ರೆಯಲ್ಲಿ ಲಕ್ಷಾಂತರ ಬಡವರ ಹೃದಯ ಶಸ್ತ್ರಚಿಕಿತ್ಸೆ ಮಾಡಿರ್ತಕ್ಕಂಥ ಹೃದಯವಂತ ಡಾಕ್ಟರ್ ಮಂಜುನಾಥ್ ಅವರು, ವಿದ್ಯಾವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬಡವರಿಗೆ ನಲವತ್ತು ವರ್ಷಗಳ ಕಾಲ ಡಾಕ್ಟರ್ ಮಂಜುನಾಥ್ ಅವರು ಈ ದೇಶದ ನೆಚ್ಚಿನ ಮಾಲಲ್ಲಿರುವ ಡಾಕ್ಟರ್ ಮಂಜುನಾಥ್ ಅವರು.
ನಮ್ಮಲ್ಲಿ ನೂರಾರು ಜನ ಮುಖಂಡರಿದ್ದಾರೆ. ಒಂದು ಗೊನೆಯಲ್ಲಿ ಒಂದು ಎಳ್ನೀರು ಹೋಗ್ಬಿಟ್ರೆ ಗೊನೆ ಏನಾಗಲ್ಲ, ಗೊನೆ ತುಂಬ ಕಾಯಿದೆ, ಒಳ್ಳೇದಾಗತ್ತೆ. ಬಟ್ ಆ ಕಾಯಿನೂ ನಮಗೆ ಮತ ಕೇಳುತ್ತೆ ಅಂತ ನಂಬಿಕೆ ಇದೆ.
ಬನಾಡ ಪಂಚಾಯತ್ ಐದು ಸಾವಿರಕ್ಕೂ ಹೆಚ್ಚು ಮತಗಳನ್ನ ತಗೊಂತೀವಿ ಅಂತ ಹೇಳ್ತಾರೆ.
ಯಾ ಎಲ್ಲಿ ಎಲ್ಲಿ ನಾನು ನಾಲ್ಕು ಸತಿ ಎಮ್ ಎಲ್ ಎ ಆಗಿರೋ ನನಗೆ ಗೊತ್ತಿದೆಯಾ, ನಿಮಗೆ ಗೊತ್ತಿದೆಯಾ?
ಐದು ಸಾವಿರಕ್ಕೂ ಹೆಚ್ಚು ಮತಗಳು ಲೀಡನ್ನು ತಗೊಂತೀವಿ ಬನಾಡ ಪಂಚಾಯತಿಯಲ್ಲಿ.
ನಾನು ಏರಿಯಾದಲ್ಲಿ ಕೆಲಸ ಮಾಡಿದ್ದೀನಿ, ಜನಗಳನ್ನು ಸ್ಪಂದಿಸಿದ್ದೀನಿ, ಅಭಿವೃದ್ಧಿ ಮಾಡಿದ್ದೀನಿ, ಅಚಲವಾದ ನಂಬಿಕೆ ಇದೆ. ಲೀಡನ್ನು ನಾನು ತಗೊಂಡೇ ತಗೊತೀನಿ.
ಸರ್, ಅಂದ್ರೆ ಈಗ ನೀವು ಭಾಷಣ ಮಾಡ್ತಾ ಹೇಳ್ತಿದ್ರ, ಅಂದ್ರೆ ಲೇಔಟ್ ಮಾಡೋರು ನೀವು ಪಂಚರದಲ್ಲಿ ಕೂಡ ಹಾಕ್ಬೇಡಿ, ಇದು ಮಾಡಬೇಡಿ ಅಂತ.
ನೋಡಿ, ಪಾಪ ಅವ್ರವ್ರ ಎಕರೆಯಲ್ಲಿ ಅಣ್ಣ ತಮ್ಮಂದ್ರು ಸೇರಿ ನಾಲ್ಕು ಗೆರೆ ಹಾಕ್ಕೊಂಡು ಸೈಟ್ಗಳು ಮಾರ್ಕೊತಾರೆ. ಅವ್ರನ್ನೆಲ್ಲ ತೊಗೊಂಡೋಗಿ ನೀವು ಲೇಔಟ್ ಮಾಡಿದ್ರೆ ಕೆಲಸ ನಿಲ್ಲಿಸ್ತೀನಿ ಅಂತ ಎದುರಿಸಿದ್ರೆ ಯಾವ ನ್ಯಾಯ ಸ್ವಾಮಿ? ಬಡವ್ರಿಗೆ ಸೈಟು ಇಲ್ಲ ಬಿ ಡಿ ಎಯಿಂದ ಕೊಡಬೇಕು, ಇಲ್ಲ ಹೌಸಿಂಗ್ ಬೋರ್ಡಿಂದ ಕೊಡೋಕೆ, ಎಲ್ಲೋ ಕೊಡೋಕು. ಅವ್ರ ಸ್ವಂತ ಜಮೀನು ಅವ್ರ ಅಣ್ಣ ತಮ್ಮಂದ್ರು ಅಕ್ಕ ತಂಗಿದಿರಿಗೆ ಸೈಟ್ ಮಾಡಿಕೊಂಡ್ರೆ ಅದಕ್ಕೆ ಯಾಕೆ ಸ್ವಾಮಿ ತೊಂದರೆ ಕೊಡಬೇಕು?
ಅಂದ್ರೆ ನಿಮ್ಮ ಮುಖಂಡರಿಗೆ ಭಯ ಇಡಿಸಿ ಸೇರ್ಪಡೆ ಮಾಡ್ಕೊತಿದಾರ
ನನ್ನ ಮುಖಂಡರಿಗೆ ಭಯದಿಂದ ಹೋಗಿರೋರು ಯಾರೂ ಇಲ್ಲ. ಆದರೆ ನಿಮ್ಮ ಒಂದು ಕಾಟ ಇದೆಯಲ್ಲ, ತಡೆಯೋಕ್ಕಾಗಲ್ಲ ಅಂತ ಹೋಗಿರ್ಬೇಕು.
ಅಂದ್ರೆ ಅವ್ರ ಕಾಟದಿಂದ ಇವಾಗ ಹೋಗಿದ್ದಾರೆ.
ಆದರೆ ಒಂದು ಖುಷಿಯಾಗಿ ಹೇಳ್ತೀನಿ, ಒಬ್ಬರು ಹೋಗಿರ್ಬೋದು, ಒಂಬತ್ತು ಜನ ನನ್ನ ಜೊತೆನೇ ಬಿಟ್ಟವ್ರೆ.
ಸರ್, ಆದ್ರೂ ಕೂಡ ಮತ್ತೆ ನಿಮ್ಮ.